ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಬೆಳಗ್ಗೆ ಎದ್ದು ಕುಳಿತಾಗ ಅವನ ತಲೆ ಕಣ್ತೆರೆಯಲೂ ಆಗದಷ್ಟು ದಿಮ್ಮೆನ್ನುತ್ತಿತ್ತು. ಪಕ್ಕದಲ್ಲಿ ಪೂರ್ಣ ಇರಲಿಲ್ಲ. ಸಮಯ ಹೆಚ್ಚಾಗಿದೆ ಎಂದು ಅರಿವಾದಾಗ ನಿಧಾನವಾಗಿ ಕಣ್ತೆರೆದು ಗಡಿಯಾರ ನೋಡಿದ. 9 ಗಂಟೆ ಆಗುವುದಕ್ಕೆ ಇನ್ನೈದು ನಿಮಿಷವಿತ್ತಷ್ಟೆ. ಎಬ್ಬಿಸ್ಲಿಲ್ವ ಈ ಶುಗರ್ಲೆಸ್ ಎಂದುಕೊಳ್ಳುತ್ತಾ ಮಂಚದಿಂದ ಕೆಳಗಿಳಿದವ, ಇವಳಿಗೆ ಕೋಪ ಇದೆ ಅಲ್ವಾ ನನ್ನ ಮೇಲೆ ಎಂದು ನೆನಪಿಸಿಕೊಂಡು, ಶುಗರ್ಲೆಸ್ ಪೂರ್ಣ, ಸ್ಟ್ರಾಂಗ್ ಟೀ ಎಂದು ಕೂಗಿ ಬಾತ್ರೂಮಿಗೆ ನಡೆದ. ಮುಖ ತೊಳೆದು ಹೊರಬಂದಾಗ ಪೂರ್ಣ ಟೀ ಹಿಡಿದು ಕೋಣೆಯ ಒಳಬಂದಳು. ಅವಳ ಮುಖ ಈಗಲೂ ಊದಿಕೊಂಡಿತ್ತು ಕೋಪದಿಂದ. ಅದು ಅವನಿಗೆ ಸ್ಪಷ್ಟವಾಗಿ ತಿಳಿಯಿತು. ಟವಲ್ನಿಂದ ಮುಖ ಒರೆಸಿಕೊಂಡು ಅವಳ ಕೈಯಲ್ಲಿನ ಕಪ್ ತೆಗೆದುಕೊಂಡು I love you ಎಂದ. ಅವನತ್ತ ನೋಡದೆಯೂ ಮಂಚದ ಬಳಿ ಬಂದು ಹೊದಿಕೆ ಮಡಚುತ್ತಾ ನಿಂತಳು. ಇಷ್ಟೊಂದು ಕೋಪ ಆರೋಗ್ಯಕ್ಕೆ ಒಳ್ಳೆಯದಲ್ವೇ ಪೂರ್ಣ ಎಂದ ಟೀ ಕುಡಿಯುತ್ತಾ ನಿಂತು. ಹಾಂ, ನೀವು ಆರೋಗ್ಯಕ್ಕೆ ಒಳ್ಳೆಯದಾಗೋದನ್ನೇ ಮಾಡ್ತೀರಾ ಅಲ್ವಾ ಎಂದಳು ಅವನನ್ನು ನೋಡದೆ. ಅವಳ ಮಾತುಗಳು ಖಡಕ್ಕಾಗಿದ್ದವು. ಸಾರಿ ಕಣೆ ಕೇಳಿದ ಪ್ರೀತಿಯಿಂದ. ಆದರೆ ಬೇಕಿರಲಿಲ್ಲ ಅವಳಿಗೆ ಅವನ ಕ್ಷಮೆ. ಪೂರ್ಣ ಕರೆದ ಪ್ರೀತಿಯಿಂದ ಟೀ ಹೀರುತ್ತಲೇ. ಕೋಪವೇ ಅವಳ ಬಳಿ ಈಗ. ಅವ ಮತ್ತೆ ಅವಳನ್ನು ಮಾತನಾಡಿಸುವುದಕ್ಕೂ ಅವನ ಫೋನ್ ರಿಂಗಾಯಿತು. ಮುಂದೆ ಬಂದು ನೋಡಿದವ ಪರದೆಯ ಮೇಲಿದ್ದ CM ಎಂಬ ಹೆಸರು ನೋಡಿ ಕಪ್ ಪಕ್ಕಕ್ಕಿಟ್ಟು ತಕ್ಷಣ ಕಾಲ್ ರಿಸೀವ್ ಮಾಡಿ, ಹಲೋ ಸರ್, ಗುಡ್ ಮಾರ್ನಿಂಗ್ ಎಂದ. ಹಿಂದಿನ ದಿನದ ಟೆನ್ಷನ್ನಿನಲ್ಲಿ ಅವರಿಗೆ ಕರೆ ಮಾಡುವುದನ್ನೇ ಮರೆತಿದ್ದ ಇವ. ವೆರಿ ಗುಡ್ ಮಾರ್ನಿಂಗ್ ಭಾರ್ಗವ್ ಎಂದರು ಮಿನಿಸ್ಟರ್ ರುದ್ರಯ್ಯ. ಹೇಳಿ ಸರ್ ಎಂದ ಗೌರವದಿಂದ. ನೀನು ಯಾರನ್ನೋ ಹುಡ್ಕೋದಕ್ಕೆ ಸಹಾಯ ಕೇಳಿದ್ದೆ ಅಲ್ವಾ ಭಾರ್ಗವ್? ನಾನು ನಿನಗೆ ಸಹಾಯ ಮಾಡೋದಕ್ಕೆ ಒಬ್ರಿಗೆ ಹೇಳಿದ್ದೇನೆ. ಅವ್ರಿಗೆ ನಿನ್ನ ಫೋನ್ ನಂಬರ್ ಕೂಡ ಕೊಟ್ಟಿದ್ದೀನಿ. ನಿನಗೂ ಅವ್ರ ನಂಬರ್ ಸೆಂಡ್ ಮಾಡಿದ್ದೀನಿ. ಸಮಯ ಸಿಕ್ಕಾಗ ಇಬ್ಬರೂ ಮಾತಾಡಿ. ನಿನಗೇನು ಸಹಾಯ ಬೇಕೋ ಅವ್ರು ಮಾಡ್ತಾರೆ. ಅವ್ರ ಹೆಸರು ಶಿವ ಅಂತ. ನೀನು ಕೇಳಿರ್ಬೋದು ಅವ್ರ ಹೆಸರನ್ನು ಎಂದರು. ಶಿವ? ಅದೇ ಆ ರಣದೇವ್ನ ಮತ್ತು ಅವನ ಬಾಸ್ನ ಅರೆಸ್ಟ್ ಮಾಡಿ ಡ್ರಗ್ ಕೇಸ್ನ ಸಾಲ್ವ್ ಮಾಡಿದ್ರಲ್ಲ ಆ ಶಿವನಾ ಸರ್? ಗೊತ್ತವನಿಗೆ ಅವರ ಬಗ್ಗೆಯೂ. ಹೌದು ಭಾರ್ಗವ್, ಅದೇ IPS Shivaram Kannan. ವಿಷಯ ಕಾನ್ಫಿಡೆನ್ಷಿಯಲ್ ಅಂತೀಯ ಅಂದಮೇಲೆ ನಂಬಿಕಸ್ಥರೇ ಇರಬೇಕಲ್ಲ. ನಾನು ನಂಬೋದು ಆ ಶಿವನ್ನ, ಅದಕ್ಕೆ ಅವನೇ ಸರಿ ಅಂದ್ಕೊಂಡೆ ನಿನ್ನ ಕೆಲಸಕ್ಕೆ ಎಂದವರು ಭಾರ್ಗವನಿಗೆ ಆತ್ಮೀಯರಾಗಿದ್ದರು. Thank you sir, ನಾನು ಆದಷ್ಟು ಬೇಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ ಎಂದ.
ಓಕೆ ಎಂದ ಮಿನಿಸ್ಟರ್ ರುದ್ರಯ್ಯ ಕಾಲ್ ಕಟ್ ಮಾಡಿದರು. ಏನೋ ಹೊಸ ದಾರಿ ಸಿಕ್ಕಿತೆಂಬಂತೆ ಖುಷಿಯಾದ ಭಾರ್ಗವ್ ಆಫೀಸ್ಗೋಗಿ ಕಾಲ್ ಮಾಡ್ತೀನಿ ಎಂದುಕೊಳ್ಳುತ್ತ ತಿರುಗಿ ನೋಡಿದ ಪೂರ್ಣಳನ್ನು. ಅವ ಮಾತನಾಡುವುದನ್ನೇ ಕೇಳುತ್ತ ನಿಂತಿದ್ದವಳು ತನ್ನತ್ತ ತಿರುಗಿದಾಗ ನೋಟ ಬದಲಿಸಿ ಹೊರಹೋಗಲು ಹೆಜ್ಜೆ ಇಟ್ಟಳು. ತಕ್ಷಣ ಅವಳ ಕೈ ಹಿಡಿದು ತನ್ನ ಮೇಲೆ ಎಳೆದುಕೊಂಡು ಅವಳ ಸೊಂಟ ಬಳಸಿದ ಭಾರ್ಗವ್, ಇಷ್ಟೊಂದು ಆಟಿಟ್ಯೂಡ್ ತೋರಿಸ್ಬೇಡ್ವೆ, ಸಹಿಸೋದಿಲ್ಲ ನಾನು ಪ್ರೀತಿಯಿಂದಲೇ ಎಂದ. ಅವನ ಮಾತಿಗೆ ತಲೆಕೆಡಿಸಿಕೊಳ್ಳದೆ ಬಿಡು ನನ್ನನ್ನು ಎಂದಳು ಕೊಸರಾಡುತ್ತ. ಅವಳ ಅಲಕ್ಷ್ಯ ಸಹಿಸದೆ ಅವಳನ್ನು ಬಿಡದೆ ಹಿಡಿತ ಬಿಗಿ ಮಾಡಿದವ ಅವಳನ್ನೇ ದಿಟ್ಟಿಸಿದ. ಭಾರ್ಗವ್, ಬಿಡು ನನ್ನನ್ನು ಎಂದಳು ಪೂರ್ಣ ಅವನ ತೋಳು ಹಿಡಿದು. ನೀನು ಕೋಪ ಬಿಡು, ನಾನು ನಿನ್ನನ್ನು ಬಿಡ್ತೀನಿ ಎಂದ. ನೀನು ಕುಡಿಯೋದನ್ನು ಬಿಡು, ನಾನು ಕೋಪ ಬಿಡ್ತೀನಿ ಎಂದವಳದ್ದು ಮಾತಿಗೆ ಮಾತು. ಮೊದಲಿಂದಲೂ ಅವನ ಜೊತೆ ಹಠವೇ ಅವಳದ್ದು. ಅವನ ತಪ್ಪಿಗೆ ತಲೆಬಾಗುವುದಿಲ್ಲ ಹೆಣ್ಣು. ನಾನು ಕುಡಿಯೋದನ್ನು ಬಿಡೋದಿಲ್ಲ ಸ್ಪಷ್ಟ ಅವನ ಹಠ. ಹಾಗಾದರೆ ನಾನು ನನ್ನ ಕೋಪ ಬಿಡೋದಿಲ್ಲ ಅವನಂತೆಯೇ ಅವಳು. ಮಾಡುತ್ತಿರುವ ಹಠ ತಪ್ಪೆಂದು ಗೊತ್ತಿದ್ದರೂ ವಾದಿಸುವವನ ಮುಂದೆ ತಾನು ಸರಿಯಾಗಿಯೇ ಹಠ ಮಾಡುತ್ತಿರುವಳೆಂದು ಗೊತ್ತಿರುವವಳು ಅವಳು. ಅಂದ ಮೇಲೆ ಹೆಜ್ಜೆ ಹಿಂದೆ ಸರಿಯುವವಳಲ್ಲ. ಅವಳ ಧೈರ್ಯದ ಕಂಗಳನ್ನು ಕಂಡವ ಅವಳನ್ನು ತನ್ನ ಇನ್ನೂ ಸನಿಹ ಎಳೆದು, ಇದೇ ಹಠ ನೋಡು ನನ್ನನ್ನು ಕೆರಳಿಸೋದು ಎಂದ. ಅವನ ತುಟಿಗಳು ಅವಳ ತುಟಿಗಳ ಸನಿಹದಲ್ಲಿದ್ದವು. ಅವನುಸಿರು ಅವಳುಸಿರನ್ನು ಸ್ಪರ್ಶಿಸುತ್ತಿತ್ತು. ಅವನೆದೆಗೆ ಅವಳೆದೆಯ ಬಡಿತದ ಅರಿವಾಗುತ್ತಿತ್ತು. ಮಾತನಾಡಲಿಲ್ಲ ಹುಡುಗಿ. ಅವ ಕೂಡ ಮಾತನಾಡದೆ ತನ್ನ ತುಟಿಗಳಿಂದ ನಿಧಾನವಾಗಿ ಅವಳ ತುಟಿಗಳನ್ನು ಸ್ಪರ್ಶಿಸಿದ. ಅವಳ ಮೈ ಜುಮ್ ಎಂದಿತು ಕ್ಷಣ. ಅದನ್ನರಿತವ ಮೆತ್ತಗೆ ಅವಳ ತುಟಿಗಳಿಗೆ ಲಗ್ಗೆ ಇಟ್ಟ. ಅವನೆದೆಯ ಮೇಲಿನ ಅಂಗಿಯನ್ನು ಬಿಗಿ ಹಿಡಿದ ಪೂರ್ಣ ಅವನ ಮುತ್ತಿನ ಮತ್ತಲ್ಲಿ ಮೈಮರೆಯುತ್ತಿದ್ದವಳು ತಕ್ಷಣ ಎಚ್ಚೆತ್ತು ಅವನಿಂದ ಸರಿದು ಬಿಟ್ಟಳು ದೂಡಿ. ಅವಳ ಮೈ ಬಿಸಿಯಲ್ಲಿ ಕಳೆದು ಹೋಗುತ್ತಿದ್ದವ ಕೂಡ ಎಚ್ಚೆತ್ತು ಅವಳನ್ನೇ ನೋಡಿದ. ಹೀಗೆಲ್ಲ ಮಾಡಿ ನನ್ನನ್ನು ಒಲಿಸಿ ನಿಮ್ಮ ಮಾತನ್ನೇ ಸಾಧಿಸಬೇಕು ಅಂತ ಅನ್ಕೋಬೇಡಿ ಭಾರ್ಗವ್, ಈ ಬಾರಿ ನಾನು ಸೋಲೋದಿಲ್ಲ ಎಂದಳು ಮತ್ತದೇ ಹಠದಿಂದ. ಒಂದೇ ವಿಷಯ ಇಟ್ಕೊಂಡು ಕಾಡಬೇಡ ಪೂರ್ಣ ಎಂದವನ ಮಾತಲ್ಲಿ ಕೋಪ ಇಣುಕಿತ್ತು. ಭಾರ್ಗವ್, ಕುಡಿಯೋದ್ರಿಂದ ನಿಮ್ಮ ಆರೋಗ್ಯ ಹಾಳಾಗುತ್ತೆ, ಯಾಕಿದನ್ನು ಅರ್ಥ ಮಾಡ್ಕೋತಿಲ್ಲ ನೀವು? ಈಗಾಗಲೇ ಸಾಕಷ್ಟು ಕುಡಿದಿದ್ದೀರಾ, ಇನ್ಮೇಲೆ ಕಡಿಮೆ ಮಾಡಿ. ಒಂದೇ ಬಾರಿಗೆ ಆಗದಿದ್ರೂ ನಿಧಾನವಾಗಿ ಕುಡಿಯೋದನ್ನು ಬಿಡಿ, ನಿಮ್ಮ ಒಳ್ಳೆಯದಕ್ಕೆ ಅಲ್ವಾ ಹೇಳೋದು ನಾವು. ಕೋಪ ಬಿಟ್ಟು ತಾಳ್ಮೆಯಿಂದ ಅರ್ಥ ಮಾಡಿಸಲು ನೋಡಿದಳು. ಅವ ಮುಖ ತಿರುಗಿಸಿ ನಿಂತ ಒಪ್ಪುವುದಿಲ್ಲ ಎಂಬಂತೆ. ಬುದ್ಧಿವಾದ ಅವನಿಗಾಗದು.
ಅವನ ಮುಂದೆ ಎರಡು ಹೆಜ್ಜೆ ಬಂದವಳು, ಪ್ಲೀಸ್ ಭಾರ್ಗವ್, ನನಗೋಸ್ಕರ ಕುಡಿಯೋದನ್ನು ಕಡಿಮೆ ಮಾಡಿ. ನನಗೆ ನಿಮ್ಮ ಜೊತೆ ಮಾತಾಡದೆ ಇರೋಕ್ಕಾಗೋದಿಲ್ಲ. ತುಂಬ ಪ್ರೀತಿಸ್ತೇನೆ ನಿಮ್ಮನ್ನು ನಾನು. ನನ್ನ ಜೀವ ಆಗಿಬಿಟ್ಟಿದ್ದೀರ ನೀವು. ಅಂದಮೇಲೆ ನಿಮ್ಮ ಆರೋಗ್ಯದ ಮೇಲೆ ಕಾಳಜಿ ಇರೋದಿಲ್ವಾ ನನಗೆ? ಪ್ರೀತಿಯಿಂದ ನುಡಿದಳು. ಅವನ ಜೊತೆ ಮಾತನಾಡದೆ ದೂರವಿರಲು ಅವಳಿಂದಾಗದು ಅವನಂತೆಯೇ. ಕೋಪ ತೋರಿಸಿದರೂ ಮಾತನಾಡುತ್ತಿದ್ದಳು. ಅವಳ ಕಾಳಜಿ ಅರ್ಥ ಮಾಡಿಕೊಂಡವ, ನನಗೆ ನಿನ್ನ ಕಾಳಜಿ ಅರ್ಥ ಆಗುತ್ತೆ ಪೂರ್ಣ. ನಾನೇನು ಪ್ರತಿದಿನ ಕುಡಿಯೋದಿಲ್ಲ. ಕೆಲವೊಮ್ಮೆ ತುಂಬ ಟೆನ್ಷನ್ ಇರುತ್ತೆ. ಆ ಟೆನ್ಷನ್ ಮರೆಯೋದಕ್ಕೆ ಇರೋ ಮದ್ದು ಡ್ರಿಂಕ್ಸ್. ಸೊ I can't ಎಂದು ಅವಳ ಹಣೆಗೆ ಮುತ್ತಿಟ್ಟು ಬಾತ್ರೂಮಿಗೆ ನಡೆದ. ಅವ ಹೋದತ್ತ ನೋಡುತ್ತ ನಿಂತ ಪೂರ್ಣ, ಹೇಗೆ ಅರ್ಥ ಮಾಡಿಸೋದು ಇವನಿಗೆ ಎಂದು ಹಣೆ ಚಚ್ಚಿಕೊಂಡು ಕೆಳಗೆ ನಡೆದಳು. ಅತ್ತೆ, ನಾನು ಅಂಗಡಿಗೆ ಹೋಗಿ ಬರ್ತೀನಿ, ಎಲ್ಲರ ತಿಂಡಿ ಮುಗಿದ ನಂತರ ಹೇಳಿದಳು ಪೂರ್ಣ. ನಾನು ಡ್ರಾಪ್ ಮಾಡಬೇಕು ಅನ್ನೋದಾದರೆ ನನ್ನ ಜೊತೆ ಮಾತಾಡಬೇಕು ಎಂದ ಭಾರ್ಗವ್ ಶರಾವತಿಯವರು ಮಾತನಾಡುವ ಮೊದಲೇ. ಅವಳ ಮುನಿಸು ಸಹಿಸಲಾಗದೆ ಏನಾದರೂ ದಾರಿ ಹುಡುಕುತ್ತಿದ್ದ ಅವಳನ್ನು ಕಾಡಿ ಓಲೈಸಲು. ಹಾಗಾದರೆ ನಾನು ಆಟೋದಲ್ಲಿ ಹೋಗ್ತೀನಿ ಅತ್ತೆ ಎಂದಳು ಶರಾವತಿಯವರನ್ನು ನೋಡುತ್ತಾ. ಅಣ್ಣ, ನಿನಗೆ ನಿನ್ನೆನೇ ಹೇಳಿದೆ ಪೂರ್ಣ ಕೋಪ ಮಾಡ್ಕೋತಾರೆ ಅಂತ. ನೀನು ನನ್ನ ಮಾತನ್ನು ಕೇಳಿಲ್ಲ ನೋಡು ಈಗ ಎಂದ ಆಯುಷ್. ಕೆಲವೊಬ್ಬರಿಗೆ ಎಷ್ಟೇ ಹೇಳಿದರೂ ಅಷ್ಟೇ ಆಯುಷ್, ಕಲ್ಲು ಬಂಡೆ ಮೇಲೆ ನೀರು ಸುರಿದ ಹಾಗೆ. ಕೊಂಕಲ್ಲಿ ಎಂದು ಪಾತ್ರೆ ಹಿಡಿದು ಅಡುಗೆ ಮನೆಯತ್ತ ಹೊರಟವಳ ಜಡೆ ಹಿಡಿದು ಎಳೆದ ಭಾರ್ಗವ್, ಯಾರೇ ಕಲ್ಲು ಬಂಡೆ ಎಂದ. ಅಮ್ಮ ಎಂದವಳು ಹಿಂದೆ ತಿರುಗಿ, ಅತ್ತೆ ನಿಮ್ಮ ಮಗನಿಗೆ ಹೇಳಿ ನನ್ನ ಜಡೆ ಮುಟ್ಟಬೇಡ ಅಂತ ಎಂದಳು ಮುಖ ಕಿವುಚಿ ರಾಗದಲ್ಲಿ. ಭಾರ್ಗವ್ ಎಂದರು ಶರಾವತಿ. ಮತ್ತೆ ನೋಡು ಅಮ್ಮ, ನನ್ನನ್ನೇ ಕಲ್ಲು ಬಂಡೆ ಅಂತಾಳೆ. ಕೋಣೆಯಲ್ಲಿ ನನ್ನ ಜೊತೆ ಮಾತಾಡಿ ಈಗ ಇಲ್ಲಿ ನಿಮ್ಮ ಮುಂದೆ ಮಾತಾಡದೆ ನನಗೆ ಅಣಕಿಸ್ತಾಳೆ ಅವನದ್ದು ದೂರು. ಅವಳು ನಿನಗೆ ತಪ್ಪಾದರೂ ಏನೇ ಹೇಳಿದಾಳೆ? ಕುಡಿಯೋದನ್ನು ಕಡಿಮೆ ಮಾಡು ಅಂದಿದ್ದಾಳೆ. ನಿನ್ನ ಆರೋಗ್ಯಕ್ಕೆ ಅಲ್ವಾ ಅವಳು ಹೇಳ್ತಿರೋದು? ಅಮ್ಮ, ಈ ವಿಷಯ ಆಲ್ರೆಡಿ ಒಂದು ಸರಿ ಮಾತಾಡ ಆಗಿದೆ. ನಾನು ಪ್ರತಿದಿನ ಕುಡಿಯೋದಿಲ್ಲ. ಏನಾದರೂ ಟೆನ್ಷನ್ ಖುಷಿ ಇದ್ದರೆ ಕುಡಿತೀನಿ ಅಷ್ಟೇ. ಇನ್ನು ಇದ್ರ ಬಗ್ಗೆ ಮಾತಾಡೋಕ್ಕೆ ನನಗೇನಿಲ್ಲ ಎಂದು ಮೇಲೆದ್ದವ ನಿಂತಿದ್ದ ಪೂರ್ಣಳನ್ನು ನೋಡುತ್ತಾ, ಏಯ್ ಶುಗರ್ಲೆಸ್, ಬೇಗ ಬಂದರೆ ಡ್ರಾಪ್ ಮಾಡ್ತೀನಿ ಎಂದು ಮುಂದೆ ನಡೆದ. ಅವ ಹೋದತ್ತ ನೋಡುತ್ತಾ ನಿಂತಳು ಪೂರ್ಣ. ಅವಳನ್ನೇ ನೋಡುತ್ತಿದ್ದ ಪದ್ಮಜ್ಜಿ, ಈಗ ಅವನ ಜೊತೆ ಹೋಗ್ತೀಯೋ ಇಲ್ವೋ ನೀನು ಎಂದು ಕೇಳಿತು. ಹೋಗದೆ ಏನು ಮಾಡಬೇಕು ಅಜ್ಜಿ, ನಿಮ್ಮ ಮೊಮ್ಮಗನ ದಾರಿಗೆ ತರಬೇಕು ಅಂದರೆ ಮೊದಲು ಅವನ ದಾರಿಗೆ ಹೋಗಬೇಕು ಎಂದವಳು ಮಾಡುವ ಕೆಲಸ ಬಿಟ್ಟು ಹೊರಟು ನಿಂತಳು. ಎಲ್ಲರೂ ಒಟ್ಟಿಗೆ ಹೊರಬಂದರು. ಆಯುಷ್, ಶರಾವತಿ ಮತ್ತು ಅಮೃತ ಕಾರ್ ಹತ್ತಿ ತಮ್ಮ ದಾರಿ ಹಿಡಿದರೆ ಪೂರ್ಣ ಭಾರ್ಗವ್ನ ಕಾರ್ ಹತ್ತಿ ಕುಳಿತಳು. ಕಂಟಿ ಹಿಂದಿನ ಸೀಟಿನಲ್ಲಿ ಕುಳಿತ. ಭಾರ್ಗವ್ ಕಾರ್ ಸ್ಟಾರ್ಟ್ ಮಾಡಿ ಗೇಟ್ ದಾಟಿದ. ಪೂರ್ಣ ಮಾತನಾಡದೆ ಸಿಡುಕಲ್ಲೇ ಕುಳಿತಿದ್ದಳು. ಅವಳನ್ನು ಕಂಡ ಕಂಟಿ, ಅಣ್ಣ, ನಿಮ್ಮ ಶುಗರ್ಲೆಸ್ ಸ್ವೀಟ್ ಅಂಗಡಿ ಯಾಕೋ ಮುಖ ಊದಿಸ್ಕೊಂಡಿದೆ ಎಂದು ಕೇಳಿದ.
ಹಾಂ ಕಂಟಿ, ಈ ಶುಗರ್ಲೆಸ್ ಸ್ವೀಟ್ನ ನಾನು ತುಂಬ ಇಷ್ಟಪಟ್ಟಿದ್ದೀನಿ ನೋಡು, ಅದಕ್ಕೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ ಎಂದವನ ಮಾತು ಕೇಳಿ ಮೂಗು ತಿರುವಿದಳು ಪೂರ್ಣ. ಪೂರ್ಣ, ಯಾಕೆ ಕೋಪ ಮಾಡ್ಕೊಂಡಿದ್ದೀಯಾ ಕೇಳಿದ ಕಂಟಿ ಅವಳನ್ನೇ. ಅವನತ್ತ ತಿರುಗಿದ ಪೂರ್ಣ, ಅಣ್ಣ ನೀನು ಇವ್ರ ಜೊತೆ ಇರ್ತೀಯ, ನಿನಗಾದರೂ ಹೇಳೋಕ್ಕಾಗೋದಿಲ್ವಾ ಕುಡಿಬೇಡ ಅಂತ? ಅವರು ಅಷ್ಟೊಂದು ಡ್ರಿಂಕ್ಸ್ ಮಾಡುವಾಗ ನೀನೇನು ಮಾಡ್ತಿರ್ತೀಯ ಕಂಟಿಯನ್ನು ಪ್ರಶ್ನಿಸಿದಳು. ನಾನು ಹೇಳ್ತಾನೆ ಇರ್ತೀನಿ ಪೂರ್ಣ, ಆದರೆ ಅಣ್ಣನೇ ಕೇಳೋದಿಲ್ಲ. ನಿನ್ನೆ ಬೇಡ ಅಂದರೂ ನನ್ನನ್ನು ಆಯುಷ್ ಅಣ್ಣನ ಕರ್ಕೊಂಡು ಪಾರ್ಟಿ ಮಾಡಿದ್ದು ಅವರೇ ಎಂದವ ತಮಾಷೆ ಮಾತಿಗಿಳಿದಿದ್ದ ಅಷ್ಟೇ. ತುಂಬ ಕುಡಿದಿದ್ರಾ? ಇಲ್ಲ, ಒಂದು ಬಾಟಲ್ ಖಾಲಿ ಮಾಡ್ತಿದ್ರು, ಆಯುಷ್ ಅಣ್ಣ ತಡೆದು ಕರ್ಕೊಂಡು ಬಂದರು ಎಂದ. ಬಿಟ್ಟರೆ 4 ಬಾಟಲ್ ಖಾಲಿ ಮಾಡ್ತಿದ್ರೇನೋ ಅಲ್ವಾ ಎಂದಳು ಭಾರ್ಗವನನ್ನೇ ನೋಡುತ್ತಾ. ದಾರಿಯನ್ನೇ ನೋಡುತ್ತಾ ಡ್ರೈವ್ ಮಾಡುತ್ತಿದ್ದವ, 4 ಅಲ್ಲ 8 ಬಾಟಲ್ ಖಾಲಿ ಮಾಡ್ತಿದ್ದೆ, ಏನೀಗ ಎಂದವನ ಕೊಬ್ಬು ಇಳಿಯದು. ಹೌದಾ, ಹಾಗೇನಾದರೂ ಮಾಡಿದ್ರೆ ನಾನು ಕುಡಿತೀನಿ ಇನ್ಮೇಲಿದ್ದ ಎಂದಳು ಕೈಕಟ್ಟಿ ನೇರವಾಗಿ ಕುಳಿತು. ಒಳ್ಳೆಯದಾಯಿತು, ನನಗೆ ಕಂಪ್ನಿ ಆಗುತ್ತೆ ಎಂದವ ಛೇಡಿಸುತ್ತಿದ್ದ ಅವಳನ್ನು. ಅಹಂಕಾರಿ ನೀನು, ನಿನ್ನ ಕೊಬ್ಬು ಇಳಿಯೋದೇ ಇಲ್ಲ ಸಿಡುಕಿದಳು. ಅವ ತುಟಿಯಂಚಲ್ಲೇ ನಕ್ಕು ಕಾರನ್ನು ಮಹೇಶ್ವರಿ ಸ್ವೀಟ್ಸ್ ಅಂಗಡಿಯ ಮುಂದೆ ನಿಲ್ಲಿಸಿದ. ಮಧ್ಯಾಹ್ನ ನಾನು ಊಟಕ್ಕೆ ಮನೆಗೆ ಬರೋದಿಲ್ಲ, ಮೀಟಿಂಗ್ ಇದೆ, ನೀನು ಮನೆಯಿಂದ ಕಾರ್ ತರೋದಕ್ಕೆ ಹೇಳು ಎಂದ ಅವಳು ಇಳಿಯುವ ಮೊದಲೇ. ಬೇಡ, ನಾನು ಸಂಜೆ ಆಟೋದಲ್ಲೇ ಹೋಗ್ತೀನಿ ಎಂದಳು ಕೋಪದಿಂದ. ಸಂಜೆ ಆದರೆ ನಾನೇ ಕರ್ಕೊಂಡು ಹೋಗ್ತೀನಿ. ಕೆಳಗಿಳಿದವಳು ಅವನನ್ನು ನೋಡುತ್ತಾ, ನೀವು ಕರ್ಕೊಂಡು ಹೋಗೋದೇನೂ ಬೇಡ, ಮತ್ತೆ ಹೊಡೆದಾಟ ಜಗಳ ಅಂತ ಏನೋ ಆಗೋದು ಬೇಕಾಗಿಲ್ಲ ನನಗೆ ಎಂದವಳು ಕಾರಿನ ಮುಂದೆ ನಡೆದು ಅಂಗಡಿಯ ಬಳಿ ಬಂದಳು. ಕಂಟಿ ಇಳಿದು ಬಂದು ಭಾರ್ಗವನ ಪಕ್ಕದಲ್ಲಿ ಕುಳಿತ. ಕೊಬ್ಬಿದೆ ಕಣೆ ನಿನಗೆ, ಸಂಜೆ ಮನೆಗೆ ಬಾ ನೋಡ್ಕೋತೀನಿ ಎಂದವ ಕಾರ್ ಕೀ ತಿರುಗಿಸಿದ. ಪೂರ್ಣ ಅಂಗಡಿಯ ಒಳನಡೆದಳು. ಆಫೀಸ್ ದಾರಿ ಹಿಡಿದ ಭಾರ್ಗವ್ ಈಗ ಗಂಭೀರನಾದ. ಇಷ್ಟೊತ್ತಿನವರೆಗೂ ಹೊರಬಾರದ ಅವನ ಯೋಚನೆಗಳು ಈಗ ಒಂದರ ಹಿಂದೆ ಒಂದು ಮೊಗದಲ್ಲಿ ಮೂಡಿದವು. ಮೊದಲು ಶಿವನಿಗೆ ಕರೆ ಮಾಡಿ ಮಾತನಾಡಬೇಕು, ಎಲ್ಲವನ್ನೂ ಹೇಗೆ ಬಗೆಹರಿಸಬೇಕು ಎಂದು ಯೋಚಿಸುತ್ತಾ ದಾರಿ ಸಾಗಿಸಿದ. ಕಂಟಿ, ಅಮೃತಾಳ ಮೇಲೆ ಒಂದು ಕಣ್ಣಿರಲಿ. ಅವಳು ಆಯುಷ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದಾಳೋ ಅಥವಾ ನನ್ನ ಮೇಲೆ ಸೇಡು ತೀರಿಸ್ಕೊಳ್ಳೋದಕ್ಕೆ ಅವನನ್ನು ಪ್ರೀತಿ ಮಾಡೋ ನಾಟಕ ಮಾಡಿ ಮದುವೆ ಆಗಿದ್ದಾಳೋ ಗೊತ್ತಿಲ್ಲ. ಅವಳ ಮನಸ್ಸಲ್ಲಿ ಏನಿದೆ, ಅವಳ ಉದ್ದೇಶ ಏನು ಅಂತ ತಿಳಿಯೋವರೆಗೂ ನಾವು ಹುಷಾರಾಗಿರಬೇಕು ಎಂದ ದಾರಿ ನೋಡುತ್ತಾ. ಅವ್ರ ಮನಸ್ಸಲ್ಲಿ ಏನಿದೆ ಅಂತ ನಾವು ತಿಳಿಯೋದಾದರೂ ಹೇಗೆ ಅಣ್ಣ, ಅವ್ರ ಹತ್ತಿರದವರು ಯಾರಿಲ್ಲ ಇಲ್ಲಿ ಎಂದು ಯೋಚಿಸಿದವ ಏನೋ ಹೊಳೆದಂತಾಗಿ, ಅಣ್ಣ ನಾವು ಪೂರ್ಣಂಗೆ ಸಹಾಯ ಕೇಳಬಹುದಲ್ವಾ? ಅಮೃತ ಹೀಗಿದ್ದಾಳೆ ಅಂತ ಅವಳಿಗೆ ಹೇಳಿದರೆ ಅರ್ಥ ಮಾಡ್ಕೋತಾಳೆ ಅವಳು.
ಆಗ ಅವಳಿಂದ ಅಮೃತ ಮನಸ್ಸಲ್ಲಿ ಏನಿದೆ ಅಂತ ಕೇಳಿ ತಿಳ್ಕೋಬಹುದು ಎಂದ. ಪೂರ್ಣಂಗೆ ಇದ್ರ ಬಗ್ಗೆ ಎಲ್ಲ ಹೇಳಿದ್ರೆ ಅಮೃತ ನನ್ನನ್ನು ಯಾಕೆ ದ್ವೇಷ ಮಾಡ್ತಿದ್ದಾಳೆ ಅಂತ ಕೇಳ್ತಾಳೆ. ಜೊತೆಗೆ ನಾನು ಮುಚ್ಚಿಟ್ಟಿರೋ ಸತ್ಯ ಏನು ಅಂತನೂ ಕೇಳ್ತಾಳೆ. ಯಾಕಣ್ಣ, ಆ ಸತ್ಯ ಪೂರ್ಣಂಗೆ ಗೊತ್ತಾಗಬಾರ್ದಾ? ಗೊತ್ತಾಗಬಾರ್ದು ಅಂತ ಅಲ್ಲ, ಆ ಗುಟ್ಟಲ್ಲಿ ನನ್ನ ತಪ್ಪಿಲ್ಲದೆ ನನ್ನನ್ನು ಅಪರಾಧಿಯನ್ನಾಗಿ ಮಾಡಿದ್ದಾರೆ ಕಂಟಿ. ಹಾಗಂತ ನನ್ನ ತಪ್ಪೇ ಇಲ್ಲ ಅಂತ ಅಲ್ಲ, ಸತ್ಯ ತಿಳಿದೇ ನಾನು ತಪ್ಪು ಮಾಡಿದ್ದೀನಿ. ಅದನ್ನು ಬಿಡಿಸಿ ಹೇಳೋಕ್ಕೆ ನನ್ನಿಂದ ಆಗೋದಿಲ್ಲ. ಹೇಳಿದ್ರೂ ಪೂರ್ಣ ನಂಬ್ತಾಳೋ ಇಲ್ವೋ ಗೊತ್ತಿಲ್ಲ. ಅಕಸ್ಮಾತ್ ನಂಬದೆ ಅವಳು ಅಮ್ಮನ ಹಾಗೆ ನನ್ನ ಮೇಲೆ ಕೋಪ ಮಾಡಿಕೊಂಡ್ರೆ ನನ್ನಿಂದ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಪೂರ್ಣ ನನ್ನ ಪ್ರೀತಿ ಕಂಟಿ, ಅವಳು ಅಂದರೆ ಜೀವ ನನಗೆ ಎಂದನವ. ಮಾತನಾಡದೆ ಕುಳಿತ ಕಂಟಿ. ಇದೆಲ್ಲ ಬಗೆಹರಿಯೋದಕ್ಕೆ ಆ ಫ್ಯಾಮಿಲಿ ಸಿಗಬೇಕು. ಅವರಿಂದನೇ ಅವತ್ತು ಅಷ್ಟೊಂದೆಲ್ಲ ಆಗಿದ್ದು. ಅವರು ಸತ್ಯ ಹೇಳಿದ್ರೆ ನಾನೇನೂ ತಪ್ಪು ಮಾಡಿಲ್ಲ ಅಂತ ಗೊತ್ತಾಗುತ್ತೆ ಅಮ್ಮನಿಗೆ ಎಂದ. ಅವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮಿನಿಸ್ಟರ್ ಸಹಾಯ ಮಾಡ್ತೀನಿ ಅಂದಿದ್ರಲ್ಲ ಅಣ್ಣ, ನೀವು ಅವ್ರಿಗೆ ಕಾಲ್ ಮಾಡಿಲ್ವಾ? ಅವರೇ ಬೆಳಗ್ಗೆ ಕಾಲ್ ಮಾಡಿದ್ರು ಕಂಟಿ. ಆ್ಯಂಡ್ ಗೆಸ್ what, ನಮಗೆ ಸಹಾಯ ಮಾಡೋದಕ್ಕೆ ಅವರು ಕಾಂಟ್ಯಾಕ್ಟ್ ಕೊಟ್ಟಿರೋದು IPS Shivaram Kannan ಅವರದ್ದು. ಕಾಲ್ ಮಾಡಬೇಕು ನಾನೇ ಅವರಿಗೆ ಎಂದವನಿಗೆ ಶಿವನ ಜೊತೆ ಮಾತನಾಡುವ ತವಕ. ಸೂಪರ್ ಅಣ್ಣ, ಒಬ್ಬರು ಮೈಸೂರಿನ ಕಿಂಗ್, ಇನ್ನೊಬ್ಬರು ಪೊಲೀಸ್ ಡಿಪಾರ್ಟ್ಮೆಂಟಿನ ಕಿಂಗ್ ಎಂದ ಕಂಟಿ ಇಬ್ಬರನ್ನೂ ಹೊಗಳುತ್ತಾ. ಇಬ್ಬರೂ ಹೀಗೆ ಮಾತನಾಡುತ್ತಾ ಆಫೀಸ್ ತಲುಪಿದರು. ಮೈಸೂರಿನ ಕಿಂಗ್ ಭಾರ್ಗವನಿಗೆ ಸಹಾಯ ಮಾಡಲು ಜೊತೆ ಆದದ್ದು ಈ ಹೃದಯಗೀತೆ ನಿನಗಾಗಿ ಕಥೆಯ ಶಿವ, ಶಕ್ತಿಯ ಸಪ್ಲೈಯರ್ ಗಂಡ. ಕಥೆಯನ್ನು ಮಿಸ್ ಮಾಡದೆ ಕೇಳಿ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ SH ಅವರನ್ನು.